ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಯಾವಾಗ ಒಳ್ಳೇದು ಜಾಸ್ತಿ ಆದಾಗ ಕೆಟ್ಟದ್ದು ತಾಂತಾನೇ ಹೋಗುತ್ತೆ. ಅವರು ಕುಂದಿಸುವಂತ ಕೆಲಸವನ್ನ ಉಪಯೋಗ ಇರುವ ಸೂಕ್ಷ್ಮ ಜೀವಿಗಳು ಕೆಲಸ ಮಾಡ್ತವೆ. ಎಂತ ಪರಿಸ್ಥಿತಿಯಲ್ಲೂ ಸಹ ಉಳುವಿಗಾಗಿ ಹೋರಾಟ, ಅದು ಕೆಟ್ಟ ಜೀವಿ ಆಗಿರ್ಲಿ ಒಳ್ಳೆ ಜೀವಿ ಆಗಿರ್ಲಿ. ಮನುಷ್ಯ ಸತ್ರೆ ಮಣ್ಣಿಗೆ, ಮಣ್ಣು ಸತ್ರೆ ಎಲ್ಲಿಗೆ? ಅಥವಾ ಬೇರುಗಳು ಅವನ್ನೆಲ್ಲ ಭೂಮಿಗೆ ಸೇರಿಸ್ದಂಗಾಗುತ್ತೆ. ನಾಲ್ಕನೇದು ಏನಂತ ಹೇಳಿದ್ರೆ, ಈಗ ಏನು ಕೀಟಗಳಿಂದ ಮೊಟ್ಟೆಗಳಿಟ್ಟಿರ್ತವೆ, ಕೋಶಗಳಿರ್ತವೆ ಅಥವಾ ಮರಿ ಹುಳುಗಳಿರ್ತಾವಲ್ಲ, ಅವನ್ನೆಲ್ಲ ನಿರ್ಮೂಲನೆ ಮಾಡ್ಬೋದು. ಆ ಒಂದು ಕಾರಣಗಳಾಗಿ ನಾವು ಮಾಗಿ ಉಳುಮೆ ಮಾಡಿದ್ರೆ ತುಂಬಾ ಉತ್ತಮವಾದ ಫಲಿತಾಂಶವನ್ನ ನಾವು ಕೆಲವೊಂದ್ ಟೈಮಲ್ಲಿ ಅದಾದ ತಕ್ಷಣನೇ ನಾವು ಸಾಮಾನ್ಯವಾಗಿ ಜೂನಲ್ಲಿ ಬಿತ್ತನೆ ತಗೊಂತೀವಿ. ಆ ಮಧ್ಯದಲ್ಲಿ ಏನಾದ್ರೂ ನಮ್ಮ ಭೂಮಿಯಲ್ಲಿ ನೀರು ಶೇಖರಣೆ ಆಗಿದ್ರೆ, ಮಧ್ಯದಲ್ಲಿ ಈಗ ಒಂದು 15ರಿಂದ 20 ದಿವಸ ಮಳೆ ಬರ್ಲಿಲ್ಲ ಅಂದ್ರೂ ಆ ಬೆಳೆಗಳು ತಡ್ಕೋಣ ಅಂತ ಸಾಮರ್ಥ್ಯ ಬರುತ್ತೆ. ಆ ಸಾಮರ್ಥ್ಯ ಬರ್ಬೇಕಂತ ಹೇಳಿದ್ರೆ ನಾವು ಈಗ್ಲೇನೆ ಭೂಮಿಯಲ್ಲಿ ನೀರನ್ನ ಶೇಖರಣೆ ಇಟ್ಕೊಬಹುದು. ಇವಾಗ ನಾವು ಬಿದ್ದಂತ ಮಳೆನ ಹಂಗೆ ಹೋಗ್ತಾ ಇದ್ರೆ, ಭೂಮಿಯಲ್ಲಿ ಹರ್ಕೊಂಡು ಹೋದ್ರೆ ಭೂಮಿಗೆ ಹಿಂಗಲ್ಲ. ಹಿಂಗಲ್ಲ ಅಂದಾಗ ನೀವು ಒಂದ್ಸರಿ ನೀವು ನೀರು ಕೊಟ್ಟು ನೋಡಿ, ನೀರಾವರಿಯಿಂದ ನೀರು ಕೊಟ್ಟು ನೋಡಿದ್ರೆ 2 ದಿವಸಕ್ಕೆ ನಿಮ್ ಭೂಮಿ ಒಣಗಿರುತ್ತೆ. 3 ದಿವಸಕ್ಕೆ ಮತ್ತೆ ನೀರು ಕೊಡ್ಬೇಕು. ಅದು ಕಾರಣ ಏನಂತ ಹೇಳಿದ್ರೆ ನಮ್ಮ ಭೂಮಿ ಎಲ್ಲ ಬಿಗಿ ಆಗ್ಬಿಟ್ಟಿದೆ, ನೀರು ಹಿಂಗ ಸಾಮರ್ಥ್ಯ ಇಲ್ಲ. ಆ ಹಿಂಗ ಸಾಮರ್ಥ್ಯ ಮಾಡ್ಬೇಕಂತ ಹೇಳಿದ್ರೆ ಯಥೇಚ್ಛವಾಗಿ ಸಾವಯವ ವಸ್ತುಗಳನ್ನ ಸೇರಿಸ್ಬೇಕು. ಈ ರೀತಿ ಮಾಗಿ ಉಳುಮೆ ಮಾಡೋದ್ರಿಂದ ಉತ್ತಮವಾದ ಫಲಿತಾಂಶವನ್ನ ನಾವು ಮುಂದಿನ ಬೆಳೆಗೆ ಬರುತ್ತೆ.
ಎಷ್ಟು ದಿನಗಳ ಕಾಲ ಭೂಮಿನ ನಾವು ಸೂರ್ಯನಿಗೆ ಒಡ್ಡಬೇಕಾಗುತ್ತೆ?
ಅಂದ್ರೆ ಸಾಮಾನ್ಯವಾಗಿ ಇದನ್ನ ಮಾಡೋದು ಮಾರ್ಚ್ ತಿಂಗಳಲ್ಲಿ. ಆ ಟೈಮಲ್ಲಿ ನಾವು ಇದನ್ನ ಮಾಡಿದ್ದೇ ಆದ್ರೆ ನಾವು ಉತ್ತಮವಾದ ಫಲಿತಾಂಶವನ್ನ ನಾವು ಮಾಡ್ಬೇಕಾಗುತ್ತೆ. ಆ ತದನಂತರದಲ್ಲಿ ಮೇ ಜೂನ್ ಮೇ ಅಲ್ಲ ಅಂತ ಹೇಳಿದ್ರೆ ನಾವು ಕೆಲವರೆಲ್ಲ ಏನು ಹೆಸರಾಗಿರ್ಬೋದು, ಉದ್ದಾಗಿರ್ಬೋದು, ಕೆಲವು ಆಯಾ ಪ್ರದೇಶಕ್ಕೆ ತಕ್ಕಂತೆ, ಮತ್ತೆ ಎಳ್ಳಾಗಿರ್ಬೋದು, ಮತ್ತೆ ಆಮೇಲೆ ಕೆಲವೊಂದು ಕಡೆ ಎಲ್ಲ ಸಿರಿಧಾನ್ಯಗಳನ್ನ ಆ ಟೈಮಲ್ಲಿ ತಗೊಂತಾರೆ. ಅದಕ್ಕಿಂತ ಮುಂಚೆ ನಾವು ಮಾರ್ಚ್ ತಿಂಗಳಲ್ಲಿ ಒಂದ್ ತಿಂಗಳಿಂದ 1.5 ತಿಂಗಳವರೆಗೂ ನಾವು ಈ ಒಂದು ಅಂದ್ರೆ ಮಾಗಿ ಉಳುಮೆ ಮಾಡಿ ಬಿಟ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ.
ಈಗ ನೀವು ಹೇಳಿದ್ರಿ, ಈಗ ರೋಗದ ಮೊಟ್ಟೆಗಳು ಕೂಡ ಇರುತ್ತೆ, ಕೀಟಗಳಿರುತ್ತೆ, ಮತ್ತೆ ಈ ಕಳೆಗಿಡ ಎಲ್ಲ ಇರುತ್ತೆ, ಅದೆಲ್ಲವೂ ಕೂಡ ನಾಶ ಆಗ್ಬಿಡುತ್ತೆ ಸೂರ್ಯನ ಪ್ರಖರ ಬಿಸಿಲನ್ನ ತಡೆದುಕೊಳ್ಳಕ್ ಆಗದೆ ಅಂತ ಹೇಳಿದ್ರಿ.
ಕೀಟ ಹೌದು
ಸೊ ಅದರ ಜೊತೆಗೆ ಮಣ್ಣಿನ ಒಳಗಡೆ ಉಪಯುಕ್ತವಾದಂತ ಸೂಕ್ಷ್ಮಾಣು ಜೀವಿಗಳಿರುತ್ತೆ.
ಹೌದು,
ಸೊ ಅವುಗಳು ಕೂಡ ಸತ್ತೋಗ್ಬಿಡುತ್ತೆ, ಅವಾಗ ಮಣ್ಣು ಬರಡಾಗುತ್ತೆ.
ಕರೆಕ್ಟ್, ನೀವ್ ಹೇಳ್ತಾ ಇರೋದು ಸರಿ ಇದೆ. ಅಂದ್ರೆ ಇಲ್ಲಿ ಒಂದು ಇಚ್ಛೆ ಪಡ್ತೀನಿ ಅಂತ ಹೇಳಿದ್ರೆ, ಎಲ್ಲಾ ಸೂಕ್ಷ್ಮ ಜೀವಿಗಳಲ್ಲೂ ಸಹ ಓಕೆ ಆ ಒಂದು ಏನು ಉಷ್ಣಾಂಶ ತಡ್ಕೊಳ್ಳೋ ಶಕ್ತಿ ಇರುತ್ತೆ ಆಯಾ ಉಷ್ಣಾಂಶಕ್ಕೆ ತಕ್ಕಂತೆ. ಆ ಉಷ್ಣಾಂಶ ತಕ್ಕಂಡೆ ಜಾಸ್ತಿ ಯಥೇಚ್ಛವಾಗಿ ಉಷ್ಣಾಂಶ ಇದ್ದಾಗ ಕೆಲವೊಂದು ಸೂಕ್ಷ್ಮಜೀವಿಗಳು ಸತ್ತೋಗ್ತವೆ, ನಿಜ ಒಪ್ಕೊಳ್ಳೋಣ. ಆದ್ರೆ ನಾವು ಬೇರೆ ಇನ್ನೊಂದು ಉಪಯೋಗಕ್ಕೆ ತಗೊಂಡಾಗ 25% ಭಾಗ ಹೋಗಿದೆ. ಅಂದ್ರೆ ಎಲ್ಲವೂ ನಾವೇನಾದ್ರೂ ಏನೋ ನಮ್ಮ ಹತ್ರ ಇಲ್ಲದೆ ಇದ್ದಾಗ ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ನಮ್ಮ ಹತ್ರ ಉಳಿಯುತ್ತಲ್ವಾ? ಅದನ್ನ ಸ್ವಲ್ಪ ಸೂಕ್ಷ್ಮ ಜೀವಿಗಳು ಉಳಿದಿದಾವ ಅಂತ ಹೇಳಿದ್ರೆ ನೆಕ್ಸ್ಟ್ ದಿನ ಬೇರೆ ಏನ್ ಬೆಳೆ ಇಡ್ತೀವಿ, ಬೇರೆ ಏನು ಹಸಿರು ಗೊಬ್ಬರಗಳನ್ನ ನಾವು ಹಾಕ್ತಿವಿ. ಆ ಟೈಮಲ್ಲಿ ಆ ಒಂದು ಸೂಕ್ಷ್ಮ ಜೀವಿಗಳು ಆ ಆಹಾರ ತಗೊಂಡ್ಬಿಟ್ಟು ಮಲ್ಟಿಪ್ಲೈ ಆಗ್ತವೆ. ಇದರಲ್ಲಿ ಜೀವಿತಾವಧಿ ಬಂದ್ಬಿಟ್ಟು ಆ ಸೂಕ್ಷ್ಮ ಜೀವಿಗಳದ್ದು ನೀವೇನೇ ತಗೊಳ್ಳಿ, 8ರಿಂದ 18 ದಿವಸವರೆಗೂ ಜೀವಿತಾವಧಿ ಇರುತ್ತೆ. ಕೆಲವೊಂದು 36 ದಿವಸವರೆಗೂ ಇದೆ ಸೂಕ್ಷ್ಮ ಜೀವಿಗಳು. ಇದರಲ್ಲಿ 8ರಿಂದ 16 ದಿವಸ, ಕೆಲವೆಲ್ಲ 36 ದಿವಸ ಇದಾವೆ. ಆದ್ರೆ ಆ ಅಷ್ಟು ದಿನದಲ್ಲಿ ಅವು ಹುಟ್ಟುತ್ತೆ, ಮತ್ತೆ ಅವು ಸಂತತಿಯನ್ನು ಬೆಳೆಸುತ್ತೆ, ಮತ್ತೆ ಸಂತತಿಯನ್ನು ಬೆಳೆಸ್ಬಿಟ್ಟು ಮತ್ತೆ ಅವು ಸತ್ತು ಹೋಗ್ತವೆ, ಮತ್ತೆ ಅವು ಸಂತತಿ ಆಗುತ್ತೆ. ಅಂದ್ರೆ ಆ ರೀತಿ ಮಲ್ಟಿಪ್ಲಿಕೇಶನ್ ಆಗುತ್ತೆ, ಅವು ಆ ಸಂತತಿ ಅಷ್ಟು ವೃದ್ಧಿಸುತ್ತೆ. ಅಂತ ಒಂದು ಸಂದರ್ಭದಲ್ಲಿ ನಾವೊಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಕೆಲವೊಂದು ಅಡಚಣೆಗಳು ಬರುತ್ತೆ, ಕೆಲವೊಂದು ಸಮಸ್ಯೆಗಳಾಗ್ತವೆ. ಒಂದು ಇಷ್ಟು ಭಾಗ, ಒಂದು 10 ಭಾಗ ಆದ್ರೂ ಏನು ತೊಂದರೆ ಆಗಲ್ಲ. ಇನ್ನು 90 ಭಾಗ ಇರುತ್ತಲ್ಲ, ಅದನ್ನ ಅನುಕೂಲಕ್ಕೆ ಮುಂದಿನ ಬೆಳೆಗೆ ಅನುಕೂಲ ಆಗುತ್ತೆ.
ಒಟ್ಟಿನಲ್ಲಿ ಮಣ್ಣಿನಲ್ಲಿರುವಂತಹ ಉಪಯುಕ್ತ ಸೂಕ್ಷ್ಮಾಣು ಜೀವಿಗಳಿಗೆ ಈ ಎಂತದೇ ವಾತಾವರಣ ಇದ್ರೂ ಅದನ್ನ ತಡೆದುಕೊಳ್ಳೋ ಕೆಪಾಸಿಟಿ ಇರುತ್ತೆ.
ಸಹಿಸ್ಕೊಳ್ಳುವ ಶಕ್ತಿ, ಎಸ್, ಹೌದು,
ಓಕೆ, ಅದರಿಂದ ಮಣ್ಣಿಗೆ ಯಾವುದೇ ರೀತಿ ಡ್ಯಾಮೇಜ್ ಆಗುತ್ತೆ.
ಡ್ಯಾಮೇಜ್ ಆಗಲ್ಲ. ಡ್ಯಾಮೇಜ್ ಆದ್ರೂ ಸಹ ಮುಂದಿನ ದಿನಗಳಲ್ಲಿ ಉತ್ತಮವಾದ ಒಂದು ವಾತಾವರಣ ನಾವು ಕಲ್ಪಿಸಿದಾಗ ಅದನ್ನು ಒಂದು ಆ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತೆ.
ಈಗ ರೈತರು ಇನ್ನೊಂದು ಪ್ರಶ್ನೆ ಮಾಡ್ತಾರೆ, ಈಗ ಕೆಟ್ಟ ಜೀವಾಣುಗಳು ಇರುತ್ತಲ್ಲ, ಸೊ ಅವು ಕೂಡ ಮಲ್ಟಿಪ್ಲಿಕೇಶನ್ ಆಗ್ಬೋದು, ಅವು ಬೆಳಿಬೋದು ಅಂತ ಹೇಳ್ತಾರೆ.
ಕರೆಕ್ಟ್, ಹೌದು ಹೌದು, ನೀವು ಸರಿ ಹೇಳ್ತೀರಿ. ಅಂದ್ರೆ ಇಲ್ಲಿ ಕೆಟ್ಟು ಜೀವಾಣುಗಳು 10 ಇದಾವೆ ಅಂದ್ರೆ ನಾನು ಉದಾಹರಣೆ ಹೇಳ್ತೀನಿ. ಉಪಯುಕ್ತ ಜೀವಾಣುಗಳು 90 ಇದಾವೆ. 90 ಜೀವಾಣುಗಳು 10 ಜೀವಾಣುಗಳು ಹೊರಹಾಕೋದ್ರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಸೇಮ್ ಪ್ರಕೃತಿಯಲ್ಲೂ ಅದೇ ನಿಯಮ. ಈಗ ನಾವೇನ್ ನಮ್ಮ ನಿಯಮವನ್ನ ನಾವು ಪಾಲನೆ ಮಾಡ್ತೀವಿ, ಪ್ರಕೃತಿಯಲ್ಲೂ ಅದೇ ನಿಯಮ ಆಗುತ್ತೆ. ಇವಾಗ ನಾವು ಹುಷಾರಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತೀವಿ? ಹಾಸ್ಪಿಟ್ಲ್ಗೆ ಹೋದಾಗ ನಮ್ಗೊಂದು ಇಂಜೆಕ್ಷನ್ ಕೊಡ್ತಾರೆ,
ಇಂಜೆಕ್ಷನ್ ಮಾತ್ರೆ
ಅಥವಾ ಮಾತ್ರೆ ಕೊಡ್ತಾರೆ. ಅಂತ ಹೇಳಿದ್ರೆ ನಮ್ಮಲ್ಲಿ ಅದನ್ನ ಆ ಜೀವಿಗಳ ಸಂತತಿ ಕಡಿಮೆ ಆಗಿರೋದ್ರಿಂದ ಏನು ಕೆಟ್ಟ ಜೀವಿಗಳು ಜಾಸ್ತಿ ಆದಾಗ ಆ ಒಂದು ನಮ್ಗೆ ಸಮಸ್ಯೆ ಉಂಟಾಗುತ್ತೆ. ಯಾವಾಗ ಇಂಜೆಕ್ಷನ್ ಕೊಡ್ತಾರಲ್ವಾ, ಅದಕ್ಕೆ ಹೊಸ ಜೀವಿಗಳನ್ನ ಕೊಟ್ಬಿಟ್ಟು ಅವನ್ನ ಸಾಯಿಸೋದಕ್ಕೆ ಪ್ರಯತ್ನ ಮಾಡ್ತವೆ. ಪ್ರಕೃತಿಯಲ್ಲೂ ಅಷ್ಟೇನೆ. ಅಂದ್ರೆ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಯಾವಾಗ ಒಳ್ಳೇದು ಜಾಸ್ತಿ ಆದಾಗ ಕೆಟ್ಟದ್ದು ತಾಂತಾನೇನೆ ಹೋಗುತ್ತೆ, ನಿಧಾನವಾಗಿ. ಒಂದೇ ಸಾರಿ ಹೋಗ್ಲಿಲ್ಲ ಅಂದ್ರೆ ನಿಧಾನವಾಗಿ ಹೋಗುತ್ತೆ. ನಾವು ಇಲ್ಲಿ ಮಾಡ್ಬೇಕಾಗಿರೋದು ಕೆಟ್ಟ ಏನು ಸಮಸ್ಯೆಯನ್ನ ಕಡಿಮೆ ಮಾಡ್ಬೇಕು,
ಅಂದ್ರೆ ರೋಗ ರುಜಿನಗಳನ್ನೆಲ್ಲ
ಕಡಿಮೆ ಮಾಡ್ಬೇಕು. ಒಳ್ಳೆ ಸೂಕ್ಷ್ಮಜೀವಿಗಳು ಅಥವಾ ಒಳ್ಳೆ ಅನುಕೂಲ ಮಾಡೋ ಅಂತ ಸೂಕ್ಷ್ಮಜೀವಿಗಳ ಸಂತತಿಯನ್ನ ಜಾಸ್ತಿ ಮಾಡ್ಬೇಕು. ಇಲ್ಲಿ ಈ ಕೆಲಸ ನಾವು ಮಾಡ್ಬೇಕಾಗಿರೋದು.
ಒಟ್ನಲ್ಲಿ ಈ ಉಪಯುಕ್ತ ಜೀವಿಗಳು ಒಂಥರ ಸೈನಿಕರಿದ್ದಂಗೆ.
ಸೈನಿಕರಿದ್ದಂಗೆ ಅದು ಎಂತರ ಬಂದ್ರು ಹೊಡೆದಾಗಂಗಿರ್ಬೇಕು. ಅಂದ್ರೆ ಸೈನಿಕರಿದ್ದ ತಕ್ಷಣ ಬೇರೆ ಸೈನಿಕರು, ಎದುರಾಳಿ ಸೈನಿಕರು ಬರಲ್ಲ ಅಂತ ಹೇಳಲ್ಲ, ಬಂದೇ ಬರ್ತಾರೆ. ಈ ಸೈನಿಕರು ಅವರ ಒಂದು ಸಂತತಿ ಜಾಸ್ತಿ ಇದ್ದಾಗ, ಅವರ ಒಂದು ಕೆಪಾಸಿಟಿ ಚೆನ್ನಾಗಿದ್ದಾಗ, ಅಂದ್ರೆ ಸಾಮರ್ಥ್ಯ ಚೆನ್ನಾಗಿದ್ದಾಗ ಎಂದೇ ಸೈನಿಕರು ಬಂದ್ರು ಹೊಡೆದಾಡ ಸಾಮರ್ಥ್ಯ ಕ್ರಿಯೇಟ್ ಆಗುತ್ತೆ.
ಒಟ್ನಲ್ಲಿ ಈಗ ರೋಗ ಮತ್ತೆ ಎಂತದೇ ಮೊಟ್ಟೆಗಳು ಇದ್ರೂನು ಸಹಿತ, ಕಳೆ ಮೊಟ್ಟೆ ಏನೇ ಇದ್ರು ಸಹಿತ ಈ ಉಪಯುಕ್ತ ಸೂಕ್ಷ್ಮಾಣುಜೀವಿಗಳು ಏನ್ ಮಾಡತ್ತಂದ್ರೆ ಅವುಗಳನ್ನೆಲ್ಲ ಸದೆ ಬಡ್ದ್ ಬಿಡತ್ತೆ ಈ ಬಿಸಿಲು ಟೈಮ್ ನಲ್ಲಿ.
ಅಂದ್ರೆ ಅವು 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 ಆಗ್ಲಿಲ್ಲ ಅಂತ ಹೇಳಿದ್ರು ಅವುಗಳ ಸಂತತಿ ಕಡಿಮೆ ಇದ್ದಾಗ, ಈ ಒಂದು ಸಂತತಿ ಜಾಸ್ತಿ ಇದ್ದಾಗ, ಯಾವ್ದು ಉಪಯುಕ್ತ ಸೂಕ್ಷ್ಮ ಜೀವಿಗಳ ಸಂತತಿ ಜಾಸ್ತಿ ಇದ್ದಾಗ ಅವುಗಳ ಒಂದು ಸಾಮರ್ಥ್ಯ ಆಗಿರ್ಬೋದು, ಅವುಗಳ ಕುಂದಿಸುವಂತ ಕೆಲಸವನ್ನ ಉಪಯೋಗ ಇರುವ ಸೂಕ್ಷ್ಮ ಜೀವಿಗಳು ಕೆಲಸ ಮಾಡ್ತವೆ.
ಒಟ್ನಲ್ಲಿ ನಾವು ಉಪಯುಕ್ತ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆನ ಹೆಚ್ಚಿಸ್ಬೇಕು.
ಜಾಸ್ತಿ ಹೆಚ್ಚಿಸ್ಬೇಕು, ಅದನ್ನು ಮಾಡ್ಬೇಕು ನಾವು.
ಓಕೆ, ನಂತರ ಸರ್ ಈಗ ಆ ಉಪಯುಕ್ತ ಸೂಕ್ಷ್ಮಾಣುಜೀವಿಗಳಿಗೆ ಆಹಾರ ಹಾಕ್ಬೇಕು ಅಲ್ವಾ?
ಹೌದು
ಅವುಗಳ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು ಅಂತಂದ್ರೆ ಹಸಿರೆಲೆ ಗೊಬ್ಬರ, ಸಾವಯವ ವಸ್ತುಗಳ ಅನಿವಾರ್ಯತೆ ಇರುತ್ತೆ. ಸೊ ಮುಂದೆ ಯಾವ ತರ ಪ್ರೊಸೆಸ್ ಮಾಡ್ಕೋಬೇಕಾಗತ್ತೆ?
ಹೌದು. ಅಂದ್ರೆ ಈಗ ನಾನೇನು ಮಾಗಿ ಉಳುಮೆ ಹೇಳಿದೆ, ಅದರಲ್ಲಿ ಕೃಷಿ ತ್ಯಾಜ್ಯಗಳೆಲ್ಲ ಎಲ್ಲ ಏನು ಭೂಮಿಗೆ ಸೇರಿಸುವಂಥದ್ದು, ಅದರಿಂದ ಸಹ ಸಾವಯವ ಅಂಶ ಸಿಗುತ್ತೆ, ಸೂಕ್ಷ್ಮಜೀವಿ ಸಂತತಿನೂ ಜಾಸ್ತಿ ಆಗುತ್ತೆ. ಅದಾದ ಮೇಲೆ ಇನ್ನೊಂದೇನು ಕ್ರಮ ಕೈಗೊಳ್ಬೇಕಂತಂದ್ರೆ ಹಸಿರೆಲೆ ಗೊಬ್ಬರಗಳು. ಹಸಿರೆಲೆ ಗೊಬ್ಬರಗಳನ್ನ ನಾವು ಯಥೇಚ್ಛವಾಗಿ ಏನು ಯಾರು ಏಕದಳ ಅಲ್ಲ ಏಕ ಬೆಳೆ ಮಾಡುವಂತವ್ರು ಇರ್ತೀರಿ, ಅಂದ್ರೆ ಪೂರ್ವ ಮುಂಗಾರು ಮಳೆ ಬಂದ ತಕ್ಷಣನೇ ಆ ತಕ್ಷಣದಲ್ಲಿ ಹಸಿರೆಲೆ ಗೊಬ್ಬರಗಳನ್ನ ಯಥೇಚ್ಛವಾಗಿ ಹಾಕಿ ನೀವು.
ಸರ್, ನೀವು ಹಿಂಗಾರು ಬೆಳೆ ಕಟಾವು ಮಾಡಿದ ನಂತರ ಅದನ್ನ ಆ ತ್ಯಾಜ್ಯವನ್ನೆಲ್ಲ ಮಣ್ಣಿಗೆ ಸೇರಿಸಿ ಅಂತ ಹೇಳಿದ್ರಿ. ಕೆಲವ್ರು ಏನ್ ಹೇಳ್ತಾರೆ ಅಂತಂದ್ರೆ ಆ ತ್ಯಾಜ್ಯವನ್ನೆಲ್ಲ ಹೊರಗೆ ಹಾಕಿ ಸುಟ್ಟಾಕ್ಬಿಡಿ, ಯಾಕಂತಂದ್ರೆ ಅದರಲ್ಲಿರುವಂತ ರೋಗ ಕೀಟಗಳು ಮತ್ತೆ ಕಳೆ ಇದೆಲ್ಲ ಮಣ್ಣಿಗೆ ಸೇರ್ಬಿಟ್ರೆ ಅದು ಮಲ್ಟಿಪ್ಲೈ ಆಗುತ್ತಲ್ವಾ, ಅದಕ್ಕಾಗಿ ತ್ಯಾಜ್ಯವನ್ನೆಲ್ಲ ಹೊರಗೆ ಹಾಕಿ ಅಂತ ಹೇಳ್ತಾರೆ. ನೀವು ಒಳಗ್ ಹಾಕಿ ಅಂತ ಹೇಳ್ತಿದ್ರಿ ಹಿಂಗೆ.
ಹೌದು, ಅಂದ್ರೆ ಇಲ್ಲಿ ನಾನು ತಮಗೆ ತಿಳಿಸಿದ್ದು ಏನು ಉಳಿಕೆಗಳಿದಾವೆ ಭೂಮಿಯಲ್ಲಿ, ಉಳಿಕೆಗಳೇನಿದಾವೆ. ಈಗ ನಿಮ್ಗೆ ಉದಾಹರಣೆ ತಗೊಳ್ಬೇಕಂತ ಹೇಳಿದ್ರೆ ತೊಗರಿನೇ ಕಟಾವು ಮಾಡ್ತೀವಿ. ಆ ತೊಗರಿನ ಎಲ್ಲೇವರೆಗೂ ಮಾಡ್ತೀವಿ? ಭೂಮಿಯಿಂದ ಒಂದ್ 2ರಿಂದ 3 ಅಡಿ ಅಥವಾ 5 ಅಡಿವರೆಗೂ ಕಟಾವು ಮಾಡ್ತೀವಿ. ಆ ಮೇಲೆ ಬಂದಂತ ವಸ್ತುಗಳನ್ನ, ತ್ಯಾಜ್ಯಗಳು, ಅವುಗಳನ್ನ ನಾವು ಗೊಬ್ಬರ ಮಾಡೋದಕ್ಕೆ ಉಪಯೋಗಿಸ್ಕೊಳ್ಳೋಣ, ಸಾವಯವ ಗೊಬ್ಬರಗಳು ಮಾಡೋದಕ್ಕೆ ಉಪಯೋಗಿಸ್ಕೊಳ್ಳೋಣ. ಅದರ ಬದಲಾಗಿ ಮತ್ತೆ ಭೂಮಿಯಲ್ಲಿ ಉಳ್ಕೊಂಡಿರ್ತಲ್ಲ ಎಷ್ಟು, ಒಂದ್ ಅಡಿ ಅಥವಾ 1.5 ಅಡಿ ಏನಿರುತ್ತಲ್ವಾ, ಅದನ್ನ ಭೂಮಿಗೆ ಸೇರಿಸಿ. ಅದು ಭೂಮಿಗೆ ಸೇರಿಸೋದ್ರ ಮೂಲಕ ಮತ್ತೆ ಆಮೇಲೆ ಅದ್ರ ಕೆಳಗಡೆ, ಭೂಮಿ ಕೆಳಗಡೆ ಸಹ ಅದ್ರ ಬೇರುಗಳಿರ್ತವೆ. ಆ ಬೇರುಗಳನ್ನ ಸಮೇತವಾಗಿ ನಾವು ಭೂಮಿಗೆ ಸೇರಿಸಿದಾಗ ಅದು ಅಲ್ಲಿರುವ ಸೂಕ್ಷ್ಮ ಜೀವಿಗಳು ಅವುಗಳನ್ನ ತಿಂದುಬಿಟ್ಟು ಗೊಬ್ಬರವಾಗಿ ಪರಿವರ್ತನೆ ಮಾಡುತ್ತೆ. ಆ ಕೆಲಸನ ಮಾಡಿರೋದು. ಇಲ್ಲಿ ನಾನು ಏನಂತ ಹೇಳಿದ್ರೆ ಎಲ್ಲವನ್ನೂ ಸಹ ಅಲ್ಲಿ ಸೇರಿಸಿ ಅಂದೇ ಹೇಳಿಲ್ಲ ನಾನು, ಬಟ್ ಅದನ್ನ ಗೊಬ್ಬರ ಮಾಡ್ಕೊಬಹುದು. ಆದ್ರೆ ತ್ಯಾಜ್ಯ ಉಳಿಕೆಗಳೇನಿದಾವೆ ಉಳಿಕೆಗಳನ್ನ ಸೇರಿಸಿ. ಅಲ್ಲಿ ನಿಮ್ಗೆ ಅಷ್ಟು ಸಂತತಿ ಇರಲ್ಲ. ಅಂದ್ರೆ ಅವಿರೋದು ಓಕೆ ಬುಡದಲ್ಲಾಗಿರ್ಬೋದು, ಎಲೆಗಳಲ್ಲಾಗಿರ್ಬೋದು, ಅದು ಬದುಗಳಲ್ಲಿರ್ತವೆ. ಅದಕ್ಕೆ ಹಿಂದಿನ ನಮ್ಮ ಹಿರಿಯರು ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ರು. ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಭತ್ತದ ನಾಟಿ ಮಾಡ್ಬೇಕಾದ್ರೆ ಭತ್ತದ ಬೆಳೆ ಈಗಲೂ ಸಹ ನಮ್ಮ ಮಂಡ್ಯ, ಮೈಸೂರು ಎಲ್ಲಿ ನೀರಾವರಿ ಏರಿಯಾ ಇದೆ, ಎಲ್ಲಿ ಭತ್ತ ತಗೊಂತಾರೆ ಅಂತ ಇದ್ರೆಲ್ಲ ಬದುಗಳೆಲ್ಲ ಟ್ರಿಮ್ ಮಾಡ್ಕೊಂಡ್ ಬರ್ತಾರೆ. ಅಂದ್ರೆ ಬಡುನ ಕಟ್ ಕಟ್ ಮಾಡ್ಕೊಂಡ್ ಬರ್ತಾರೆ. ಅಂದ್ರೆ ಉದ್ದೇಶ ಇಷ್ಟೇನೆ, ಅಲ್ಲಿ ರೋಗ ಅಥವಾ ಕೀಟಗಳು ಮೊಟ್ಟೆ ಇಟ್ಟಿರ್ತವೆ. ಆ ಮೊಟ್ಟೆಗಳನ್ನ ಭೂಮಿಗೆ ಸೇರ್ಸೋಂಥದ್ದು. ಅಂದ್ರೆ ಆ ಮಣ್ಣಲ್ಲಿ ಏನು ಇರುತ್ತಲ್ಲ ಹಿಂಗೆ ನೀಟಾಗಿ ಸವರ್ಕೊಂಡ್ ಬರ್ತಾರೆ, ಅದನ್ನ ಸವರ್ ಬಿಟ್ಟು ಭೂಮಿಗೆ ಸೇರಿಸ್ತಾರೆ. ಅಂದ್ರೆ ಹೌದು, ಎಂತ ಪರಿಸ್ಥಿತಿಯಲ್ಲೂ ಸಹ ಉಳುವಿಗಾಗಿ ಹೋರಾಟ, ಅದು ಕೆಟ್ಟ ಜೀವಿ ಆಗಿರ್ಲಿ ಒಳ್ಳೆ ಜೀವಿ ಆಗಿರ್ಲಿ, ಉಳಿವಿಗಾಗಿ ಹೋರಾಟ ಮಾಡ್ತಾ ಇರುತ್ತೆ. ಆ ಉಳಿವಿಗಾಗಿ ಹೋರಾಟದಲ್ಲಿ ಯಾವುದು ಸಾಮರ್ಥ್ಯ ಇದೆ ಅದನ್ನ ಮುಂದಕ್ಕೆ ಹೋಗುತ್ತೆ, ಯಾವ ಸಾಮರ್ಥ್ಯ ಇಲ್ಲ ಒಳಗಡೆ ಹೋಗುತ್ತೆ. ಆದ್ರೆ ಇಲ್ಲಿ ಕೆಟ್ಟ ಜೀವಿ ಆಗಿದೆ ಓಕೆ, ಆದ್ರೆ ಸಂತತಿ ಎಷ್ಟಿರುತ್ತೆ? ಅದಕ್ಕಾಗಿ ನಾನು ಹೇಳ್ತಿರೋದು, ಯಥೇಚ್ಛವಾಗಿ ಸಾವಯವ ವಸ್ತುಗಳನ್ನ ಭೂಮಿಗೆ ಸೇರಿಸಿ ಸೇರಿಸಿ ಸೇರಿಸ್ದಂಗೆಲ್ಲ ಉತ್ತಮವಾದ ಒಂದು ಸೂಕ್ಷ್ಮ ಜೀವಿಗಳು ಉತ್ಪತ್ತಿ ಆಗುತ್ತೆ. ಯಾಕಂದ್ರೆ ಊಟ ಮಾಡೋದಕ್ಕೆ ಯಾವಾಗ ಊಟ ಯಾವಾಗ ಸಿಗುತ್ತಾ ಆಗುತ್ತೆ. ಅದರಲ್ಲೂ ಕೆಟ್ಟವು ಇರ್ತವೆ, ಆದ್ರೆ ಆ ಸಂತತಿ ಕಡಿಮೆ. ಅದನ್ನ ನಾವು ಈ ಕೆಲಸ ಮಾಡೋದ್ರಿಂದ ಮಾಡ್ತಾ ಇದೀವಿ.
ಧನ್ಯವಾದ ಸರ್, ಸಾಕಷ್ಟು ಇನ್ಫಾರ್ಮೇಶನ್ ಅನ್ನ ಕೊಟ್ರಿ ನೀವು ನಮ್ಮ ಚಾನಲ್ಗೆ. ಅದರಲ್ಲೂ ಈಗ ಅವಶ್ಯಕತೆ ಇರೋದಂತಂದ್ರೆ ಮಾಗಿ ಉಳುಮೆ. ಮಾಗಿ ಉಳುಮೆಯಿಂದ ಆಗುವಂತ ಉಪಯೋಗಗಳ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ನಮ್ಮ ರೈತರಿಗೆ ಬಿಡಿಸಿಟ್ಟಿದ್ದಕ್ಕೆ ಧನ್ಯವಾದ ಸರ್.
ತಮಗೂ ಧನ್ಯವಾದಗಳು. ರೈತ ಬಾಂಧವರು ಏನು ಈ ಒಂದು ಮಾಹಿತಿಯನ್ನ ಸರಿಯಾದ ನಿಟ್ಟಿನಲ್ಲಿ ತಾವು ಅನುಸರಿಸಿದ್ದೇ ಆದಲ್ಲಿ ಉತ್ತಮವಾದ ಒಂದು ಫಲಿತಾಂಶವನ್ನ, ಉತ್ತಮವಾದ ಬೆಳೆಯನ್ನ ಬೆಳಿಬಹುದು. ಇಲ್ಲಿ ಮುಖ್ಯವಾಗಿ ಅಷ್ಟೇನೆ, ನಾವು ಮನುಷ್ಯ ಸತ್ರೆ ಮಣ್ಣಿಗೆ, ಮಣ್ಣು ಸತ್ರೆ ಎಲ್ಲಿಗೆ ಅನ್ನೋದನ್ನ ಒಂದು ಗಮನದಲ್ಲಿಟ್ಕೊಂಡು ಮಣ್ಣಿನ ಆರೋಗ್ಯವನ್ನ ಕಾಪಾಡೋಣ. ಮಣ್ಣಿನ ಆರೋಗ್ಯ ಕಾಪಾಡೋದ್ರ ಜೊತೆಗೆ ನಮ್ಮ ಆರೋಗ್ಯನೂ ಕಾಪಾಡುತ್ತೆ ಅದು. ಆಮೇಲೆ ಪರಿಸರ ಮಾಲಿನ್ಯವನ್ನ ಸಾಕಷ್ಟು ಇದರಲ್ಲಿ ಕಡಿಮೆ ಮಾಡೋಣ ಅಂತೇಳಿ ತಮಗೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಧನ್ಯವಾದ ಸರ್.
Thank you.
ನೋಡಿದ್ರಲ್ಲ ರೈತ ಬಾಂಧವರೇ, ಸಾವಯವ ಕೃಷಿಯನ್ನ ಅಳವಡಿಸ್ಕೊಳ್ತಾ ಹೋದ್ರೆ ಪ್ರಕೃತಿಯಲ್ಲಿ ರೈತ ಇದ್ದಂಗೆ ಆಗತ್ತೆ. ಅಂತಂದ್ರೆ ಪ್ರಕೃತಿಯ ಹೊರತಾಗಿ, ಪ್ರಕೃತಿಗೆ ವಿರುದ್ಧವಾಗಿ ರಾಸಾಯನಿಕ ಕೃಷಿಯ ಮೂಲಕ ಇವತ್ತು ರೈತ ಮಣ್ಣಿಗೆ ಅವಮಾನ ಮಾಡ್ತಾ ಇದ್ದಾನೆ. ಮತ್ತೆ ತಾನು ಬೆಳೀತಾ ಇರುವಂತಹ ಬೆಳೆಗೆ ಸರಿಯಾದ ಲಾಭವೂ ಕೂಡ ಸಿಗ್ತಾ ಇಲ್ಲ. ಮತ್ತೆ ಏನ್ ಸಾಲ ಸೋಲ ಮಾಡ್ಕೊಂಡ್ ಬಂದು ಆ ಒಂದು ಬೆಳೆಯನ್ನ ಬೆಳೀತಾ ಇದಾರಲ್ಲ, ಸೊ ಆದ್ರೂ ಕೂಡ ರೈತರಿಗೆ ಇವತ್ತು ಹೆಲ್ಪ್ ಆಗ್ತಾ ಇಲ್ಲ, ಒಂದೊಳ್ಳೆ ಇಳುವರಿ ಕೂಡ ಕೈಗೆ ಸಿಗ್ತಾ ಇಲ್ಲ. ಮತ್ತೆ ಈ ಕೀಟ ರೋಗ ಇದ್ರಲ್ಲೇ ರೈತ ಟೈಮ್ ಅನ್ನ ಹರಣ ಮಾಡುವಂತ ಸಮಯ ಇವಾಗ ಬರ್ತಾ ಇದೆ. ಸೊ ಹೀಗಾಗಿ ಡಾಕ್ಟರ್ ಬೋರಯ್ಯ ಸರ್ ಏನ್ ಮಾಹಿತಿಯನ್ನ ಕೊಟ್ರಲ್ಲ, ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ನಿಮ್ಮ ಕೃಷಿ ಪದ್ಧತಿಯಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದೆ ಆದ್ರೆ ನೀವು ಒಬ್ಬ ಸಕ್ಸಸ್ಫುಲ್ ರೈತ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವ್ಯಕ್ತಿಯ ಜೊತೆಗೆ ವಿಶೇಷ ಇನ್ಫಾರ್ಮೇಶನ್ ಜೊತೆಗೆ ನಾನು ನಿಮ್ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ಧನ್ಯವಾದ.